ಯಪ್ಪ, ಇವಾಗ ಏನು ಮಾಡಬೇಕು ಕಣೆ ಮುತ್ತು, ನನಗೆ ಗೊತ್ತೇ ಆಗ್ತಾ ಇಲ್ಲ. ಯಾಕಾದರೂ ಇಂಥ ಕೆಲಸ ಮಾಡ್ಕೊಂಡು ಅನ್ನಿಸ್ತೈತೆ ನನಗೆ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ನಿನಗೆ ಬುದ್ಧಿ ಐತಿ ಅಮ್ಮನೇ ಇಲ್ಲ ಎಂಬನೇ ಅಕ್ಕ, ಇವಾಗ ಹೆಂಗೆ ಮಾಡ್ತೀಯ? ಏನು ಮಾಡಬೇಕೋ ಏನಮ್ಮ, ಒಂದು ಗೊತ್ತಾಗ್ತಾ ಇಲ್ಲ. ಹಿಂಗೆ ಮಾಡ್ಕೋಬಾರ್ದಾಗಿತ್ತು. ಇವಾಗ ಸಡನ್ನಾಗಿ ಹೋಗಿ ನಾನೆಲ್ಲೂ ಟ್ಯಾಬ್ಲೆಟನ್ನು ತಗೊಳಕ್ಕಾಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಏನು ಮಾಡೋದು? ಹಾಂ, ಏನು ಮಾಡಬೇಕು? ಜೀವಿತಕ್ಕ ಹತ್ರ ಹೇಳಾನೆ. ಬೇಡ ಬಿಡು, ಸುಮ್ಮನೆ ಎಲ್ಲರ ಹತ್ರ ಹೇಳ್ಕೊಂಡ್ರೆ ಮರ್ಯಾದೆ ಪ್ರಶ್ನೆ ಮರ್ಯಾದೆ ಹೋದಂಗಾಗುತ್ತೆ. ಸುಮ್ಮನೆ ಯಾರ ಹತ್ರನೂ ಹೇಳ್ಕೊಂಬಕ್ಕೆ ಹೋಗ್ಬೇಡ. ಅಮ್ಮ ಇಂತಾಗ ಹೇಳ್ಬಿಟ್ರೆ ಅಮ್ಮ ಏನಿಲ್ಲ ಸರಿಯಾಗಿ ಆಚಾರ ಬಿಡಿಸ್ಬಿಡುತ್ತೆ. ಅಮ್ಮಿಗೂ ಅಪ್ಪಗೂ ಗೊತ್ತಿಲ್ಲ. ಏನು ಮಾಡೋಣ? ಮಾತ್ರೆ ಗೀತ್ರೆ ಏನಾದರೂ ತಗೊಬಿಡೋಣ? ಸುಮ್ಮನೆ ಮಾತ್ರೆ ಗೀತ್ರೆ ಏನಾದರೂ ತಗೊಬಿಟ್ರೆ ಹೆಂಗೆ ಆಗುತ್ತೆ ಅತ್ಲಾಗೆ. ಏ ಹೋಗು ನೀನು, ಎಲ್ಲ ಬರೀ ಹಿಂಗೆ ಮಾಡ್ಕೊಂಡೆ ಬುದ್ಧಿ ಇಲ್ದಂಗೆ. ಹ್ಞೂ ನೀನು ಎಷ್ಟು ನಾನು ಹೇಳ್ತೀನಿ ಅಕ್ಕ, ಇಂಥವೆಲ್ಲ ನಾ ಬೇಡ ಕಣೆ, ಮೈ ಮೇಲೆ ಎಳ್ಕೊಬೇಡ, ಹುಷಾರಾಗಿರ್ಬೇಕು ಅಂತ ಹೇಳಿದ್ರು ಹಿಂಗೆ ಮಾಡ್ಕೊಂತೀಯ ನೀನು. ಹೋಗತ್ತಾಗೆ ಇವಾಗ ಹೆಂಗೆ ಏನು ಮಾಡ್ತೀಯ? ನಾನು ಸಿದ್ದು ನಾಳೆ ಮಾತಾಡಿಸ್ತಾ ಇಲ್ಲ, ಬ್ಲಾ ನಂಬರೆಲ್ಲ ಬ್ಲಾಕ್ ಮಾಡಿಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ, ನಮ್ಮ ಸವಾಸ ಬೇಡ ಅಂತೇಳಿ. ಇವ್ರು ನನಗೆ ತುಂಬ ಇಷ್ಟಪಡ್ತಾರೆ, ಅದಕ್ಕೆ ಇವ್ರ ಹತ್ರ ಹೇಳ್ಕೊಬೋಣ ಅಂತ ಇದ್ದೀನಿ. ಹ್ಞೂ ಇವ್ರು ಬರಲಿ ಜೀವನವರು, ಜೀವನ ಜೀವನವ್ರ ಹತ್ರ ಹೇಳ್ಕಂತೀನಿ, ಎಲ್ಲ ಹೇಳಿ ಹಿಂಗೈತೆ ಕತೆ ಅಂತೇಳಿ ಹೇಳ್ತೀನಿ. ಏ ಹೋಗಕ್ಕಾತ್ಲಾಗೆ ನೀನು ಇವಾಗ ಅದು ಮಾತ್ರೆನೂ ತಗೊಂಬಕ್ಕಾಗಲ್ಲ ಗೊತ್ತೇ, ಎಷ್ಟು ತಿಂಗಳಾಯ್ತು ಹೇಳು? ನಾನು ಹೇಳ್ದೆ ಯಾಕನ ಹಿಂಗಾಗಿಲ್ಲ ಕಣೆ, ನೋಡ್ಕೊ ನೋಡ್ಕೊ, ಮೂರು ತಿಂಗಳ ಮೇಲಾಯಿತು, ನೋಡ್ಕೊ ನೋಡ್ಕೊ ಅಂತ ಹೇಳಿ ಹೇಳಿದ್ರು ನೀನು ಕೇಳಲಿಲ್ಲ. ಹ್ಞೂ ನೀನು ನೆಗ್ಲೆಕ್ಟ್ ಮಾಡಿದೆ. ಅವಾಗೆಲ್ಲನ ಒಂದೊಂದು ನಾಲ್ಕು ತಿಂಗ್ಳಿಗೆ ಒಂದು ಸತಿ, ಅವಾಗ ಒಂದು ಸ ಒಂದೊಂದು ಸತಿ ಹಂಗೆ ಆಗೋದಲ್ಲ, ನಾಲ್ಕು ತಿಂಗಳು ಮೂರು ತಿಂಗಳಿಗೂ ಹಿಂಗೆ ಆಗ್ತಿದ್ನಲ್ಲ ಹಂಗೆ ಅಂತ ತಿಳ್ಕೊಂಡಿದ್ದೀನಿ. ಆದರೆ ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತು? ಭಾಳ ಬೇಜಾರಾಗ್ತೈತೆ, ಈ ರೀತಿ ಆಗಬಾರ್ದಾಗಿತ್ತು. ಇಂಥದ್ದು ಆದರೆ ನಿಭಾಯಿಸೋದು ತುಂಬ ಕಷ್ಟ. ಇವ್ರ ತಗೆ ನಾನು ಹೇಳ್ಕೊಂಡ್ರೆ ಇವಾಗ ಹೆಂಗೆ ಅಂತಾರೆ ಗೊತ್ತಾ? ಇವಾಗ ನೋಡು, ನಾನು ಇನ್ನು ನಿನ್ನೆ ಮೊನ್ನೆನೇ ಇಷ್ಟಪಡ್ತಾ ಇದ್ದೀನಿ, ಇದಕ್ಕೆಲ್ಲ ಕಾರಣ ಯಾರೋನೋ, ಅವ್ರಿಗೆ ಇದು ಮಾಡ್ರಿ, ಅವ್ರಿಗೆ ಹಿಂಗೆ ಹಂಗೆ ಹಿಂಗೆ ಅಂತಾರೆ. ಅದಕ್ಕೇ ಒಂದು ತಿಂಗಳು ಸುಮ್ಮನಿರು, ಒಂದು ತಿಂಗಳು ಸುಮ್ಮನಿದ್ದು ಆಮೇಲೆ ಇವ್ರಿಗೆ ಹೇಳೋಕ್ಕಾಗುತ್ತೆ. ಈ ಮಾಮ್ಗೆ, ಜೀವನ್ ಮಾಮ್ಗೆ ಹೇಳೋಕ್ಕಾಗುತ್ತೆ. ಜೀವನ್ ಮಾಮ್ಗೆ ಹೇಳಿದ್ರೆ ಆಯಿತು. ಯಾಕಂದರೆ ಒಂದು ತಿಂಗಳು ಸುಮ್ಮನಿದ್ಬಿಟ್ರೆ ಆಮೇಲೆ ಇವ್ರಿಗೆ ಹೇಳ್ಬೋದು, ಹಿಂಗೆ ನಿಮ್ಮ ನೀವೇ ಮಾಡಿರೋದು, ನೀವು ಮಾಡಿರೋ ತಪ್ಪಿಂದ ನಾನು ಇವಾಗ ನೋಡಿ ಇವತ್ತು ಎಂಥ ಪ್ರಾಬ್ಲಮ್ ಆಯಿತು ಅಂತೇಳಿ ಈ ಜೀವನ್ ಜೀವನ್ ಮಾವನ ಹತ್ರನೇ ಮಾತಾಡೋಕ್ಕಾಗುತ್ತೆ. ಹಂಗೆ ಮಾಡ್ಬೇಕು, ಸುಮ್ಮನೆ ಒಂದು ತಿಂಗಳು ಇನ್ನೊಂದು ತಿಂಗಳು ಸುಮ್ಮನಿದ್ದು ಆಮೇಲೆ ಇವ್ರಿಗೆ ಹೇಳ್ಬಿಡ್ತೀನಿ. ಹ್ಞೂ ಏ ಹೆಂಗೋ ಬಿಡು, ಒಳ್ಳೆ ಹುಡುಗ ಸಿಕ್ತಂಗಾಯಿತು ನನಗೆ, ತುಂಬ ಚೆನ್ನಾಗಿ ನೋಡ್ಕೊಂತಾರೆ. ನೋಡ್ದಲ್ಲ, ಆ ಹೊಸ ವರ್ಷಕ್ಕೆ ಇಬ್ಬರಿಗೂ ಡ್ರೆಸ್ಸು ಗಿಫ್ಟ್ ಮಾಡಿದ್ದಾರೆ. ಎಷ್ಟು ಒಂದು ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ಡ್ರೆಸ್ ಅನಿಸುತ್ತೆ ಅದು. ಇಬ್ರಿಗೆ ಎರಡೂವರೆ ಸಾವಿರ ಎರಡೂವರೆ ಸಾವಿರ ಅಂದರೆ ಐದು ಸಾವಿರ ಆಯಿತು. ಹಾಗೆ ಕೇಕೆಲ್ಲ ತಂದು ಎಷ್ಟು ಚೆನ್ನಾಗಿ, ಎಂಥ ಕೇಕು, ಹಾಂ ಎಷ್ಟು ಚೆನ್ನಾಗಿತ್ತು ಕೇಕು, ಅಷ್ಟು ಚೆನ್ನಾಗಿರೋ ಅಂಥ ಕೇಕ್ ತಗೊಂಬಂದವ್ರೆ. ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ನನಗೇನೋ ತುಂಬ ಇಷ್ಟ ಆದ್ರಪ್ಪ ಅವರು. ಹ್ಞೂ ಈ ಸಿದ್ದು ನಾನು ಅವ್ನ ಯೋಗ್ಯತೆಗೆ ಒಂದು ದಿವಸ ನಾನು ಹ್ಞೂ ಒಂದು ದಿವಸ ನಾನು ಏನೇನು ಅಯ್ಯೋ ಬರೀ ಲೋಕಲ್ ಏನಾರ ಒಂದು ಕೊಡಿಸು ಅಂತಂದರೆ ಒಂದು ದೊಡ್ಡ ದೊಡ್ಡ ಡೈರಿ ಮಿಲ್ಕ್ ಕೊಡ್ಸಂದ್ರೆ ಐದು ರೂಪಾಯಿ ಹತ್ತು ರೂಪಾಯಿ ಕೊಡಿಸ್ತಾನೆ. ಹ್ಞೂ ಅಯ್ಯೋ ನನಗೆ ಚಿಕ್ಕ ಮಕ್ಕಳು ತಿನ್ನಂಗೆ ದೊಡ್ಡ ಡೈರಿ ಮಿಲ್ಕ್ ಕೊಡಿಸು ಅಂದರೆ ಎಲ್ಲ ಲೋಕಲ್ ಅವನು, ಲೋಕಲ್ ಲೋಕಲ್ ಆ ರೀತಿ ಲೋಕಲ್ ಬಳಸೋಕ್ಕೆ ನನಗೆ ಇಷ್ಟ ಆಗಲ್ಲ. ನನಗೆ ಇವರು ಸರಿ, ಇವೆಲ್ಲ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಬಟ್ಟೆ ಕಣೆ ಇವರೆಲ್ಲನ. ಜೀವಿತಕ್ಕನ ಬಟ್ಟೆಗಳೆಲ್ಲ ನೋಡಿದ್ಯಾ ಹೆಂಗಿದ್ದಾರೆ, ಹೆಂಗೆ ಬಟ್ಟೆ ಕಣೆ ಹೆಂಗಿದ್ದಾರೆ ಗೊತ್ತಾ? ಅವರು ಎಲ್ಲ ಬ್ರ್ಯಾಂಡೆಡ್ಡು ಬ್ರ್ಯಾಂಡೆಡ್ ಸರಿ. ಯಪ್ಪ, ಈ ವಿಷಯನ ಅಪ್ಪ ಅಮ್ಮಗೆ ನನಗೆ ಗೊತ್ತಾಗ್ಬಿಟ್ರೆ ಇವಾಗ ಏನು ಮಾಡೋಕ್ಕೂ ಆಗಲ್ಲ. ಹಾಸ್ಪಿಟ್ಲಿಗೆ ಹೋದರೆ ಮದುವೆ ಆಗೈತೆ ನಮ್ಮ ಅಂತ ಕೇಳ್ತಾರೆ. ಹಾಂ, ಇವಾಗ ಟ್ಯಾಬ್ಲೆಟ್ ತರೋಕ್ಕೂ ಮೆಡಿಕಲ್ಗೆ ಹೋದ್ರೂ ಮದುವೆ ಆಗೈತಾ, ಡಾಕ್ಟ್ರು ಬರ್ಕೊಟ್ಟಿದಾರ ಅಂತ ಕೇಳ್ತಾರೆ. ಹಾಂ, ಇವಾಗಂತೂ ಮಾತ್ರ ಎಲ್ಲೂ ತರ ತರೋಕ್ಕಾಗಲ್ಲ ಬಿಡು. ಇವಾಗ ಹೆಂಗೆ ಮಾಡಬೇಕು ಅದನ್ನ ಯೋಚನೆ ಮಾಡು ನೀನು, ಬೇರೆದೆಲ್ಲ ಯೋಚನೆ ಮಾಡಬೇಡ, ಬೇರೆದು ಹೆಂಗೋ ಆಗುತ್ತೆ. ಇವಾಗ ಅಪ್ಪ ಅಮ್ಮಗೆ ಗೊತ್ತಾಗ್ಬಿಟ್ರೆ ಏನಿಲ್ಲ ಸರ್ರೆ ಗ್ರಾಚಾರ ಬಿಡಿಸ್ತಾರೆ ನಮ್ಮ ಮೊದಲೇನೆ. ಅತ್ತೆರ ಮುಂದು ಆಗ ಧನು ಧನುಷ್ ಮುಂದು ಎಲ್ಲ ಮರ್ಯಾದೆ ಕಳ್ಕೊಂಡಂಗೆ ಆಗುತ್ತೆ ನಾವು. ಏ ಬಿಡ ಅತ್ತ, ಇನ್ನೇನು ಮಾಡೋಕ್ಕಾಗುತ್ತೆ. ನಾನು ಹೇಳ್ತೀನಿ ಇದ್ದಿದ್ದಂಗೆ. ಅದೇ ಒಂದು ತಿಂಗಳಾಗಲಿ ತಡಿ, ಒಂದು ತಿಂಗಳಾಗ್ಬಿಟ್ರೆ ಇವ್ರ ಮೇಲೆ ಹೇಳೋಕ್ಕಾಗುತ್ತೆ ಜೀವನ ಮೇಲೆ. ಏನು ಮಾಡೋದು, ಹಿಂಗೆ ಆಗಬಾರ್ದಾಗಿತ್ತು ನನಗಂತೂ. ಅಯ್ಯೋ, ದುಡುಕ್ಬಿಟ್ರೆ ಹಿಂಗೆ ಆಗೋದು. ನೀನು ಸರಿ ಕಣೆ, ನೀನು ಇಂಥವಕ್ಕೆಲ್ಲ ಯಾವ ಸವಸಕ್ಕೂ ಹೋಗಲ್ಲ, ಬರೀ ನನಗೆ ಸಹಾಯ ಮಾಡ್ತೀಯ ಅಷ್ಟೇನೆ. ಅಯ್ಯೋ, ನಂದು ಒಂದು ಐತೆ ಕಣೆ ಅಕ್ಕ, ಆದರೂ ನಾನು ನಿನಗೆ ಹೇಳಿಲ್ಲ ಅಷ್ಟೇನೆ. ನಂದು ಒಂದು ಐತೆ ಅಂದರೆ ನಾನು ಬರೀ ಆಯ್ ಬಾಯ್ ಅಷ್ಟೇ ಫೋನಲ್ಲಿ. ಹ್ಞೂ, ತಿಂಡಿ ಊಟ ಕಾಫಿ ಟೀ ಆಯಿತಾ ಅಷ್ಟೇ, ಆಯ್ ಬಾಯ್ ಅನ್ನೋದು ಅಷ್ಟೇ. ನಂದು ಒಂದು ಐತೆ ಅಕ್ಕ, ನಾನು ಒಂದು ಹುಡುಗನ ಇಷ್ಟಪಟ್ಟಿದ್ದೀನಿ ಕಣೆ. ಆರೇ ಒಂದು ದಿಸ್ಕು ಹೇಳಲಿಲ್ಲ, ನಾನೆಲ್ಲ ಹೇಳ್ತೀನಿ ನನ್ನ ತಂಗಿ ಅಂತೇಳಿ. ಎಲ್ಲ ತುಂಬ ಕ್ಲೋಸಾಗಿ ಇಬ್ಬರು ಫ್ರೆಂಡ್ಸ್ ಥರ ತುಂಬ ಕ್ಲೋಸ್ ಆಗಿದ್ದೀವಿ. ನಾನೆಲ್ಲ ಹೇಳಿದ್ರು ನೀನೇನೇ ನನ್ನಿಂದ ಮುಚ್ಚಿಕ್ಕಿರೋದು ಯಾತೆ ಹೇಳೆ ನನಗೆ. ಯಾರೇ ಯಾರು ಹೇಳು, ಯಾರು ಹೇಳು ಇಂಥಾರಂತ ಹೇಳು, ನಾನು ಆಮೇಲೆ ಗೊತ್ತಾಗುತ್ತೆ. ಅದೇ ನನಗೆ ಅವಾಗ ಪರಿಚಯ ಆಗಿದ್ದರು, ಕಾಲೇಜಿಗೆ ಹೋಗ್ಬೇಕಾದ್ರೆ ಪರಿಚಯ ಆಗಿದ್ದರು. ಅವನ ಹೆಸರು ದಿನಿ ಅಂತೇಳಿ, ದಿನೇಶ್ ಅಂತೇಳಿ, ಎಲ್ಲ ದಿನಿ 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 ಅಂತ ಕರೀತಾರೆ. ಹೌದೇನು, ಸರಿ ಆಯ್ತು. ನೀನು ನನಗೆ ಸಹಾಯ ಮಾಡಿದಿ ಅಂದಮೇಲೆ ನಾನು ನಿನಗೆ ಸಹಾಯ ಮಾಡ್ತೀನಿ ಅಷ್ಟೇ. ನಮ್ಮಿಬ್ಬರಲ್ಲಿ ಅಕ್ಕ ತಂಗಿಯರಲ್ಲಿ ಒಗ್ಗಟ್ಟಿದ್ರೆ ಅಪ್ಪ ಅಮ್ಮಗೆ ಗೊತ್ತಾಗೋದಿಲ್ಲ. ಹ್ಞೂ, ನಾವು ಹೆಂಗೋನ ನೋಡಪ್ಪ, ಅಕ್ಕ ತಂಗಿಯರು ನಾವಿಬ್ಬರು ಜೊತೆಗೆ ಚೆನ್ನಾಗಿರೋದಕ್ಕೇ ಅಪ್ಪ ಅಮ್ಮಗೆ ಸ್ವಲ್ಪನೂ ಡೌಟ್ ಬಂದಿಲ್ಲ. ಇಲ್ಲ ಅಂದಿದ್ರೆ ಭಾಳ ಡೌಟ್ ಬಂದ್ಬಿಡೋದು ಅವ್ರಿಗೆ. ಹ್ಞೂ ನೋಡಪ್ಪ ಹಿಂಗೆ ಯಾಕೆ ಹಿಂಗೆ ಅಂತ. ಇಬ್ಬರು ಜೊತೆಗೆ ಹೋಗ್ತೀವಿ, ಜೊತೆಗೆ ಬರ್ತೀವಲ್ಲ, ಅದಕ್ಕೆ ಬಿಡು ಅಕ್ಕ ತಂಗಿಯರು ಇಬ್ಬರು ಜೊತೆಗೆ ಹೋಗ್ತಾರೆ, ಜೊತೆಗೆ ಬರ್ತಾರೆ, ಹೆಂಗೋ ಎಲ್ಲ ಒಗ್ಗಟ್ಟಾಗಿ ಚೆನ್ನಾಗಿದ್ದಾರೆ ಅಂತೇಳಿ ಅಪ್ಪ ಅಮ್ಮಗೆ ಡೌಟ್ ಬರಲ್ಲ. ಅಯ್ಯೋ, ನನಗೆ ಈ ಥರ ಅಂತಂದರೆ ಎಲ್ಲ ಭಯ ಆಗುತ್ತಪ್ಪ. ನಾನು ಅದಕ್ಕೆ ಬರೀ ಫೋನಲ್ಲಿ ಆಯ್ ಬಾಯ್ ಅಷ್ಟೇ. ಸರಿ ಆಯ್ತು ಹೇಳು. ಬಂತು ಕಣೆ.
ಹಾಯ್.
ಹಾಯ್ ಹಾಯ್ ಹಾಯ್. ಈಗ ನಿಮ್ಮನ್ನೇ ನೆನೆಸ್ಕೊಂತಿದ್ವಿ ಮಾವ, ಮಾಮ ಎಲ್ಲದ್ ಬರಲೇ ಇಲ್ಲ ಅಂತ.
ಹೌದೇನು? ಏನಪ್ಪ, ಹ್ಞೂ, ನಾನು ಈಗಿನ ಜೀವಿತರ ಮನೆ ಹತ್ರ ಏನೋ ಮಾಡ್ತಿದ್ರು, ಅಮ್ಮ ಬೇರೆ ಇತ್ತಾ, ಕುಕ್ಕಳಪ್ಪ ಕುಕ್ಕಳಪ್ಪ ಅಂತ ನಮ್ಮ ಅಮ್ಮಯ್ಯ ನನ್ನ ಕುಂಡ್ರಸ್ಕೊಬಿಟ್ರೆ ತಲೆಗೆ ಎಣ್ಣೆ ಹಚ್ಚೋದು, ತಲೆ ನೋಡೋದು, ಒಂಥರ ತಲೆ ನಮ್ಮಮ್ಮ ಬಾತಾ ಇರುತ್ತೆ, ಎಣ್ಣೆ ಹಚ್ಚೋದು ಬಾಸೋದು ಮಾಡುತ್ತೆ. ನಮ್ಮಮ್ಮನ ತಲೆ ಹಿಂಗೆ ನಮ್ಮಮ್ಮನ ಕಾಲು ಮ್ಯಾಕೆ ಹಿಂಗೆ ತಲೆ ಇಟ್ಕೊಂಡು ಮನ್ಕೊಬಿಟ್ರೆ ನನಗೊಂಥರ ಏನೋ ಒಂಥರ ಸಮಾಧಾನ ಆದಂಗೆ ಆಗುತ್ತೆ. ಅದಕ್ಕೆ ನಮ್ಮಮ್ಮ ಎಣ್ಣೆ ಹಚ್ಚಿದ್ರು ತಲೆಗೆಲ್ಲನ, ಎಣ್ಣೆ ಹಚ್ಕೊಂಡು ಕುತ್ಕೊಂಡು ಮಾತಾಡ್ತಾ ಬಂದೆ.
ಹೌದೇನು? ಸರಿ ಸರಿ ಸರಿ, ಆಯ್ತು ಹೇಳು. ಹ್ಞೂ ಸ್ವ ಮುತ್ತು, ನೀನೊಂದು ಸ್ವಲ್ಪ ಹೊರಗಡೆ ಹೋಗ್ತೀಯಾ? ಹ್ಞೂ ಸರಿ ಆಯ್ತು ಹೇಳು, ಹೋಗ್ತೀನಿ.
ತಂಗಿ ನಿಮ್ಮ ಕಷ್ಟಗಳನ್ನೆಲ್ಲ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂತಾಳಪ್ಪ.
ಅದು ಮತ್ತು ನನ್ನ ತಂಗಿ ಇರೋದಕ್ಕೆ ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾಳೆ ಗೊತ್ತಾ. ಅವಳು ನನಗೆ ಒಳ್ಳೆ ಫ್ರೆಂಡ್ ಇದ್ದಂಗೆ, ತಂಗಿ ಅಂತಲ್ಲ, ಅವಳು ನನಗೆ ಒಂದು ಒಳ್ಳೆ ಫ್ರೆಂಡ್ ಇದ್ದಂಗೆ, ಒಳ್ಳೆ ಗುಡ್ ಫ್ರೆಂಡ್ ಅಂತ ಹೇಳ್ಬೋದು. ಅವಳು ನನಗೆ ಆ ಥರ ಹೆಲ್ಪ್ ಮಾಡ್ತಾಳೆ. ಹ್ಞೂ ಇವತ್ತು ನೋಡು, ಅಕ್ಕ ತಂಗಿಯವರು ಯಾರೂ ಈ ರೀತಿ ಒಗ್ಗಟ್ಟಾಗಿ ಈ ರೀತಿ ಚೆನ್ನಾಗಿ, ಅವಳು ನನಗೆ ನಾನು ಏನಾದರೂ ಮಾಡಲಿ ನನಗೆ ಹೆಲ್ಪ್ ಮಾಡ್ತಾಳೆ. ಧನುಷನ ಮೇಲೆ ಅವಳಿಗೆ ತುಂಬ ಸಿಟ್ಟು, ಅವಳ ಮೇಲೆ. ಅವಳಿಗಿನ್ನ ನಮ್ಮ ಅಕ್ಕ ಚೆನ್ನಾಗಿರ್ಬೇಕು ಅಂಬೋದು ಅವಳಿಗೆ ಆಸೆ. ಹ್ಞೂ ಅಷ್ಟೇನೆ.
ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಕುತ್ಕೊಂಡು ಮಾತಾಡೋಣ ಬನ್ನಿ.
ಅಯ್ಯೋ ನನಗೆ ತುಂಬ ಭಯ ಆಗುತ್ತಪ್ಪ, ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ತುಂಬ ಕಷ್ಟ. ಯಾಕೆ ಬೇಕು, ಮದುವೆ ಬೇರೆ ಆಗಿಲ್ಲ, ಮದುವೆ ಆಗಿಲ್ಲ ಹುಡುಗಿಯವರು ಹೆಂಗೆ ಬೇಕಾ ಹಂಗೆ ಇದ್ದರೆ ಸುಮ್ಮನೆ ಸಮಸ್ಯೆಗಳು, ಅದಕ್ಕೆ ತುಂಬ ಬೇಜಾರಾಗುತ್ತೆ ಆ ರೀತಿ ಎಲ್ಲ ಏನಾದರೂ ಆಗಿಬಿಟ್ರೆ.
ಏನೇ ಬರಲಿ ನಾನಿದ್ದೀನಿ, ನಾನು ನಿಭಾಯಿಸ್ತೀನಿ. ಎಂಥದ್ದೇ ಬರಲಿ ಹೇಳು, ನಾನಿದ್ದೀನಿ, ನಾನು ನೋಡ್ಕೊತೀನಿ. ನೀವೇನು ತಲೆನೇ ಕೆಡಿಸ್ಕೊಬೇಡಿ. ನಾನು ಹೆಂಗೆ ಅಂತಂದರೆ, ನಾನು ಹೆಂಗೆ ಅಂತ ಗೊತ್ತ ತಾನೆ ನಿಮಗೆ? ನಾನು ಆ ಥರ ಹುಡುಗ ಅಲ್ಲ. ನನ್ನ ನನಗೆ ಹೆಂಗಿರ್ಬೇಕಂತ ನಾನು ಏನು ಕಷ್ಟ, ಈಗ ನೀವು ನನ್ನ ಕೈ ಹಿಡ್ದಿದ್ದೀರಾ ಅಂತಂದರೆ ನಿಮ್ಗೆ ಏನೇ ಕಷ್ಟ ಬರಲಿ ನಾನು ನೋಡ್ಕೊತೀನಿ, ನಾನು ನಿಭಾಯಿಸ್ತೀನಿ. ಆದಷ್ಟು ಬೇಗ ಈ ವಿಷಯ ನಿಮ್ಮ ಅಪ್ಪ ನಿಮ್ಮಮ್ಮನ ಹತ್ರ ಮಾತಾಡ್ತೀನಿ, ನಾನು ನಿಮ್ಮನ್ನು ಮದುವೆ ಆಗ್ತೀನಿ. ಅದರಲ್ಲಿ ಏನೈತೆ? ಆ ಥರ ಎಲ್ಲ ಏನು ತಿಳ್ಕೊಂಬಕ್ಕೆ ಹೋಗ್ಬಿಡ.
ಹೌದು ಹೌದು, ನನಗೆ ನಿಮ್ಮ ಮೇಲೆ ನಂಬಿಕೆ ಐತೆ ಬಿಡಿ. ನೀವು ಹೆಂಗೆ ಏನು, ನಾನು ತುಂಬ ನಂಬಿದ್ದೀನಿ ನಿಮಗೆ. ನೀವು ಹೆಂಗೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಆದರೆ ಇವಾಗ ಏನು ಹೇಳ್ತಾ ಇದ್ದೀನಿ ಅಂತಂದರೆ ಸುಮ್ಮನೆ ಯಾಕಪ್ಪ ಒಂಥರ ಭಯ ಆದಂಗೆ ಆಗುತ್ತೆ ಅಷ್ಟೇ ನನಗೆ. ಮತ್ತು ಪ್ರಾಬ್ಲಮ್ ಆಗಿ ನಮ್ಮಪ್ಪ ನಮ್ಮಮ್ಮನ ಹತ್ರ ಚೆನ್ನಾಗಿ ಬೈಸ್ಕೋಬೇಕು, ಯಾಕಪ್ಪ ಇದೆಲ್ಲನ ರಿಸ್ಕ್ ಅನಿಸುತ್ತೆ.
ಅಯ್ಯೋ, ನಾನು ನಿಮ್ಮಪ್ಪ ನಿಮ್ಮಮ್ಮನ ಹತ್ರ ಮಾತಾಡ್ತೀನಿ ಬಿಡಿ ಸ್ವಾತಿ ಅವರೇ, ಅದಕ್ಕೇನಂತೆ, ಅದಕ್ಕೆಲ್ಲ ಯಾಕೆ ನೀವು ಬೇಜಾರು ಮಾಡ್ಕೊತೀರಾ? ಅಯ್ಯೋ, ಅದೆಲ್ಲ ಏನಾಗೋದಿಲ್ಲ. ನಾನು ಈಗ ನಿಮಗೆ ಏನೇ ತೊಂದರೆ ಬರಲಿ ನೋಡ್ಕೊಂತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸಪೋರ್ಟ್ವಾಗಿರ್ತೀನಿ. ಏನೇ ಬರಲಿ ಏನೇ ಬರಲಿ ಹೇಳ್ತಾ ಇದ್ದೀನಲ್ಲ, ಏನೇ ಆಗಲಿ ಏನೇ ಬರಲಿ ನಾನು ನಿಮ್ಗೆ ಸಪೋರ್ಟಿವಾಗಿ ನಿಂತ್ಕೊಂತೀನಿ, ಸಪೋರ್ಟಿವಾಗಿ ಇರ್ತೀನಿ. ನಿಮ್ಗೆ ಏನು ಬಂದರೂ ನಿಮ್ಗೆ ಏನೇ ಸಹಾಯ ಬೇಕಿದ್ರು ಕೇಳ್ರಿ ನನಗೆ, ನಿಮ್ಗೆ ಏನೇ ಬೇಕಿದ್ರು ನನ್ನ ಕೇಳ್ರಿ ಸ್ವಾತಿ. ಹ್ಞೂ ಅದು ನಾನು ತಗೊಂಬಂದು ಕೊಡ್ತೀನಿ. ಏನೇ ಆಗಲಿ ನೀವೇನು ನಾಚಿಕೆ ಇಟ್ಕೊಳಕ್ಕೆ ಹೋಗ್ಬಿಡಿ, ಸರಿನಾ?
ನಿಮ್ಮಂಥವ್ರು ಸಿಕ್ಕಿರೋದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ನೀವಿಲ್ಲಿ ಬರಬೇಕು, ಜೀವಿತ ಅಕ್ಕನ ಇಲ್ಲಿ ಕೊಡಬೇಕಾಗಿತ್ತು ಇವ್ರ ಮನೆಗೆ, ನೀವಿಲ್ಲಿ ಬರಬೇಕಾಗಿತ್ತು. ಅದೇ ಒಂಥರ ಏನೋ ಇವಾಗ ನೋಡಿ <laughs> ಏನೋ ಋಣಾನುಬಂಧ ಅಂತಾರಲ್ಲ, ಹಂಗೆ ಋಣ ಅನ್ನೋದು ಎಲ್ಲಿಂದ ಎಲ್ಲಿ ಕರ್ಕೊಬರುತ್ತೆ.
ಅದೇ ಮತ್ತೆ ನಂದು ಋಣ ನೋಡಿ ಇಲ್ಲೈತೆ, ನಿಮ್ಮ ಹತ್ರ ಇದೆ ನಮ್ಮ ಋಣ. ಹಾಂ ಅಲ್ಲ ನೋಡಿ, ನನಗೆ ಎಷ್ಟು ಇಲ್ಲೋ ನನ್ನ ತಲೇಲಿ ಎಷ್ಟು ಕೂದಲಿದಾವೋ ಅಷ್ಟು ಹೆಣ್ಣು ನೋಡಿದ್ದೀನಿ ನಾನು. ನನಗೆ ಯಾವ ಹುಡುಗಿನೂ ಇಷ್ಟೊಂದು ಇಷ್ಟ ಆಗಿರಲಿಲ್ಲ. ನನಗೆ ಇಷ್ಟ ಆದರೆ ಹುಡುಗಿ ಇಷ್ಟ ಆಗ್ತಿಲ್ಲ, ಹುಡುಗಿ ಇಷ್ಟ ಆದರೆ ನನಗೆ ಅದು ನೋಡು, ಅದು ಎಲ್ಲಿಂದ ಎಲ್ಲಿ ಕರ್ಕೊಬರುತ್ತೆ, ಲಾಸ್ಟಿಗೆ ಕೊನೆಗೆ ಇಲ್ಲಿ ನೀರಪ್ಪ ಇಲ್ಲಿದ್ದಾಳೆ ನಿಮ್ಮ ಹುಡುಗಿ ಅಂತೇಳಿ ಕೊನೆಗೆ ಇಲ್ಲಿಗೆ ತಂದು ಅಡ್ಡಗಟ್ಟಿ ನಿಲ್ಲಿಸ್ಬಿಟ್ಟೈತೆ. ಹ್ಞೂ ನಿಮ್ಮ ಹುಡುಗಿ ಇಲ್ಲಿದ್ದಾಳಪ್ಪ, ನೀನು ಇಲ್ಲೇ ಇರಬೇಕು, ನೀನು ಇಲ್ಲಿರಬೇಕು ಅಂತೇಳಿ ಅಡ್ಡಗಟ್ಟಿ ನಿಲ್ಲಿಸ್ದಂಗೆ ಆಗೈತೆ. ಅಡ್ಡಗಟ್ಟಿ ನಿಂತ್ಕೊಳ್ಳಪ್ಪ ನೀನು, ಇಲ್ಲಿದ್ದಾಳೆ ನಿಮ್ಮ ಹುಡುಗಿ ಅಂತ ಹೇಳಿ ಇವತ್ತು ಈ ಥರ ಆಗೈತೆ. ಹ್ಞೂ ನೋಡೋದು ಏನು ಇರಬೇಕು ಅದು, ನಾವು ಹಿಂಗೆಲ್ಲ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಅಯ್ಯೋ, ಅದು ಯಾರಿಗೋ ಅದೃಷ್ಟ ಇಲ್ಲ, ನಿಮಗೈತೆ ಅನಿಸುತ್ತೆ ಅದೃಷ್ಟ. ನನ್ನ ಜೊತೆ ಚೆನ್ನಾಗಿರೋ ಅಂಥ ಅದೃಷ್ಟ ನಿಮಗಿದೆ.
ತುಂಬ ಸಪೋರ್ಟಿವ್ ಆಗಿದ್ದಾರೆ ಜೀವನ್ ಅವ್ರು ನನಗೆ. ನನಗೇನು ಅದಕ್ಕೆ ಭಯ ಇಲ್ಲ. ನನಗೇನು ಹೆದರ್ಕೊಳ್ಳೋ ಅಂಥದ್ದೇನಿಲ್ಲ. ಇನ್ನೊಂದು ತಿಂಗಳಾದ್ರೂ ಏನು ನಾನು ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಆಮೇಲೆ ಇವ್ರಿಗೆ ಹೇಳ್ಬಿಟ್ಟು ಅದೇನು ನಾನು ಕ್ಲಿಯರ್ ಮಾಡ್ಕೊತೀನಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.